ನಿಮ್ಮ ಮೊದಲ ಪ್ರಶ್ನೆ, ಗರ್ಭನಿರೋಧಕ ಟ್ಯಾಬ್ಲೆಟ್ಸ್ ತೆಗೆದುಕೊಳ್ಳುವುದರಿಂದ ಯಾವ ತೊಂದರೆ ಉಂಟಾಗುತ್ತದೆ? ಆಪ್ಷನ್ಸ್: ಎ ಗರ್ಭದ ಸಮಸ್ಯೆ, ಬಿ ಬಂಜೆತನ, ಸಿ ಋತುಚಕ್ರ ಬದಲಾವಣೆ ಮತ್ತು ಡಿ ಚರ್ಮದ ಸಮಸ್ಯೆ. ಸರಿಯಾದ ಉತ್ತರ ಆಪ್ಷನ್ ಸಿ ಋತುಚಕ್ರ ಬದಲಾವಣೆ. ಗರ್ಭನಿರೋಧಕ ಟ್ಯಾಬ್ಲೆಟ್ ತೆಗೆದುಕೊಳ್ಳುವುದರಿಂದ ಋತುಚಕ್ರದಲ್ಲಿ ಬದಲಾವಣೆ ಉಂಟಾಗುತ್ತದೆ. ಪ್ರಶ್ನೆ 2, ಪ್ರತಿದಿನ ಪ್ಲಾಸ್ಟಿಕ್ ಬಾಟಲ್ ನೀರನ್ನು ಕುಡಿಯುವುದರಿಂದ ಯಾವ ರೋಗ ಬರುತ್ತದೆ? ಆಪ್ಷನ್ಸ್: ಎ ಅಜೀರ್ಣ ವ್ಯವಸ್ಥೆ, ಬಿ ಕ್ಯಾನ್ಸರ್, ಸಿ ಮಲಬದ್ಧತೆ ಮತ್ತು ಡಿ ಹೃದಯಾಘಾತ. ಸರಿಯಾದ ಉತ್ತರ ಆಪ್ಷನ್ ಬಿ ಕ್ಯಾನ್ಸರ್. ಪ್ರತಿದಿನ ಪ್ಲಾಸ್ಟಿಕ್ ಬಾಟಲ್ನಲ್ಲಿ ನೀರು ಕುಡಿಯುತ್ತಿದ್ದರೆ ಅವರಿಗೆ ಕ್ಯಾನ್ಸರ್ ಬರುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಪ್ರಶ್ನೆ 3, ಮೊಸಳೆಯು ತನ್ನ ಬಾಯಿಯಲ್ಲಿ ಎಷ್ಟು ಹಲ್ಲುಗಳನ್ನು ಹೊಂದಿದೆ? ಆಪ್ಷನ್ಸ್: ಎ 32 ಹಲ್ಲುಗಳು, ಬಿ 50 ಹಲ್ಲುಗಳು, ಸಿ 110 ಹಲ್ಲುಗಳು ಮತ್ತು ಡಿ 82 ಹಲ್ಲುಗಳು. ಸರಿಯಾದ ಉತ್ತರ ಆಪ್ಷನ್ ಡಿ 82 ಹಲ್ಲುಗಳು. ಮೊಸಳೆಯು ತನ್ನ ಬಾಯಲ್ಲಿ ಸರಿಸುಮಾರು 82 ಹಲ್ಲುಗಳಷ್ಟು ಹೊಂದಿದವೆ. ಪ್ರಶ್ನೆ 4, ಯಾವ ರೀತಿಯ ಸಮಸ್ಯೆ ಇರುವವರು ಬದನೆಕಾಯನ್ನು ತಿನ್ನಲೇಬಾರದು? Options: A BP, B cancer, C allergy ಮತ್ತು ಡಿ ಮಧುಮೇಹ. ಸರಿಯಾದ ಉತ್ತರ ಆಪ್ಷನ್ ಸಿ ಅಲರ್ಜಿ. ಅಲರ್ಜಿ ಅಥವಾ ಚರ್ಮದ ಸಮಸ್ಯೆ ಇರುವವರು ಬದನೆಕಾಯನ್ನು ತಿನ್ನುವುದು ಒಳ್ಳೆಯದಲ್ಲ. ಪ್ರಶ್ನೆ 5, ಮೂಲಂಗಿಯನ್ನು ತಿನ್ನುವುದರಿಂದ ಯಾವ ವ್ಯಾಧಿ ದೂರವಾಗುತ್ತದೆ? ಆಪ್ಷನ್ಸ್: ಎ ಶೀತ ಕೆಮ್ಮು, ಬಿ ಜ್ವರ, ಸಿ ನೆಗಡಿ ಮತ್ತು ಡಿ ತಲೆನೋವು. ಸರಿಯಾದ ಉತ್ತರ ಆಪ್ಷನ್ ಎ ಶೀತ ಅಥವಾ ಕೆಮ್ಮು. ಶೀತ ಅಥವಾ ಕೆಮ್ಮು ಇರುವವರು ಮೂಲಂಗಿಯನ್ನು ತಿನ್ನುವುದರಿಂದ ಅಥವಾ ಮೂಲಂಗಿಯಿಂದ ಮಾಡಿದ ಪದಾರ್ಥಗಳನ್ನು ತಿನ್ನುವುದರಿಂದ ಅದನ್ನು ಕಡಿಮೆ ಮಾಡಬಹುದು. ಪ್ರಶ್ನೆ 6, ಯಾವ ಪ್ರಾಣಿಗೆ ಪೆಟ್ರೋಲ್ ಸುರಿದರೆ ಸಾಯುತ್ತದೆ? ಆಪ್ಷನ್ಸ್: ಎ ಹಾವು, ಬಿ ಚೇಳು, ಸಿ ಜಿರಳೆ ಮತ್ತು ಡಿ ಹಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಬಿ ಚೇಳು. ಚೇಳಿನ ಮೇಲೆ ಪೆಟ್ರೋಲ್ ಸುರಿಯುವುದರಿಂದ ಅದು ಸಾಯುತ್ತದೆ. ಪ್ರಶ್ನೆ 7, ಶೀತ ಮತ್ತು ಜ್ವರ ಇರುವವರು ಏನನ್ನು ಕುಡಿಯಬಾರದು? ಆಪ್ಷನ್ಸ್: ಎ ಹಾಲು, ಬಿ ಮೊಸರು, ಸಿ ಮಜ್ಜಿಗೆ ಮತ್ತು ಡಿ ನಿಂಬೆ ರಸ.
ಸರಿಯಾದ ಉತ್ತರ ಆಪ್ಷನ್ ಎ ಹಾಲು. ಶೀತ ಮತ್ತು ಜ್ವರ ಇರುವವರು ಹಾಲನ್ನು ಕುಡಿಯುವುದು ಒಳ್ಳೆಯದಲ್ಲ. ಪ್ರಶ್ನೆ 8: ಕಿಡ್ನಿ ವೈಫಲ್ಯ ಆದರೆ ಯಾವ ತೊಂದರೆ ಉಂಟಾಗುತ್ತದೆ? ಆಪ್ಷನ್ಸ್: ಎ ಮೂತ್ರದ ಸಮಸ್ಯೆ, ಬಿ ಚರ್ಮದ ತುರಿಕೆ, ಸಿ ರಕ್ತ ಹಾಳಾಗುತ್ತದೆ ಮತ್ತು ಡಿ ನರ ದೌರ್ಬಲ್ಯವಾಗುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಸಿ ರಕ್ತ ಹಾಳಾಗುತ್ತದೆ. ಕಿಡ್ನಿ ವೈಫಲ್ಯ ಆಗುವುದರಿಂದ ಅವರ ರಕ್ತ ಹಾಳಾಗಲು ಅದು ಮೂಲ ಕಾರಣವಾಗುತ್ತದೆ. ಪ್ರಶ್ನೆ 9: ಯಾವ ಸೊಪ್ಪು ದೇಹ ತಂಪಾಗಿಸಲು ಸಹಕಾರಿಯಾಗುತ್ತದೆ? ಆಪ್ಷನ್ಸ್: ಎ ಪಾಲಕ್, ಬಿ ಕೊತ್ತಂಬರಿ, ಸಿ ಕೊತ್ತಂಬರಿ ಮತ್ತು ಡಿ ಮೆಂತ್ಯ. ಸರಿಯಾದ ಉತ್ತರ ಆಪ್ಷನ್ ಡಿ ಮೆಂತ್ಯ. ಮೆಂತ್ಯ ಸೊಪ್ಪು ದೇಹವನ್ನು ತಂಪಾಗಿರಿಸಲು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ 10: ಕಚ್ಚಾ ಅಕ್ಕಿ ಆಹಾರವನ್ನು ಸೇವಿಸುವುದರಿಂದ ಯಾವ ಸಮಸ್ಯೆ ಉಂಟಾಗುತ್ತದೆ? ಆಪ್ಷನ್ಸ್: ಎ ಮೂರ್ಛೆ ರೋಗ, ಬಿ ಸಕ್ಕರೆ ಕಾಯಿಲೆ, ಸಿ ಮಲಬದ್ಧತೆ ಮತ್ತು ಡಿ ಚರ್ಮದ ಅಲರ್ಜಿ. ಸರಿಯಾದ ಉತ್ತರ ಆಪ್ಷನ್ ಬಿ ಸಕ್ಕರೆ ಕಾಯಿಲೆ. ಕಚ್ಚಾ ಅಕ್ಕಿಯನ್ನು ಅತಿ ಹೆಚ್ಚು ಆಹಾರವಾಗಿ ಉಪಯೋಗಿಸುವುದರಿಂದ ಅವರಿಗೆ ಸಕ್ಕರೆ ಕಾಯಿಲೆ ಬರುವುದು ತುಂಬ ಹೆಚ್ಚು.